namma karnataka ಇದು ಕುಂದಾನಗರಿ, ವಿವಿಧ ಸಂಸ್ಕೃತಿಗಳ ತೊಟ್ಟಿಲು. ಅದೇ ನಮ್ಮ ಜಿಲ್ಲೆ ಕುಂದಾನಗರಿ ಬೆಳಗಾವಿ. ನಾಡಿನ ಸ್ವಾಭಿಮಾನಕ್ಕಾಗಿ ಬ್ರಿಟಿಷರ ವಿರುದ್ಧ ಕತ್ತಿ ಹಿಡಿದು ಹೋರಾಡಿದ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಹೆಮ್ಮೆಯ ತವರು ನಮ್ಮ ಬೆಳಗಾವಿ ಜಿಲ್ಲೆ. ಮಹಾತ್ಮ ಗಾಂಧೀಜಿ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಏಕಮಾತ್ರ ಕಾಂಗ್ರೆಸ್ ಅಧಿವೇಶನ ನಡೆದದ್ದು ನಮ್ಮ ಬೆಳಗಾವಿಯ ತಿಲಕವಾಡಿಯಲ್ಲಿ. ರಾಜ್ಯ ಶಾಸಕಾಂಗದ ಚಳಿಗಾಲದ ಅಧಿವೇಶನ ನಡೆಯುವ ಸುವರ್ಣಸೌಧ ಇರುವುದು ಇದೇ ಬೆಳಗಾವಿಯಲ್ಲಿ. ನಮ್ಮ ದೇಶದ ಅತಿ ಎತ್ತರದ ಧ್ವಜಸ್ತಂಭ ನಮ್ಮ ಬೆಳಗಾವಿಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆ. ಗೋಕಾಕ್ ಫಾಲ್ಸ್, ದೂದ್ ಸಾಗರ್ ಪ್ರವಾಸಿಗರ ಮೆಚ್ಚಿನ ತಾಣ. ಬೆಳಗಾವಿ ನಗರದ ರಾಣಿ ಚೆನ್ನಮ್ಮ ವೃತ್ತ ಕನ್ನಡ ರಾಜ್ಯೋತ್ಸವದ ಕೇಂದ್ರ ಬಿಂದು. ಎರಡು ಸಾವಿರದ ಹನ್ನೊಂದರಲ್ಲಿ ವಿಶ್ವ ಕನ್ನಡ ಸಮ್ಮೇಳನ, ಸಾಹಿತ್ಯ ಸಮ್ಮೇಳನ ನಡೆದದ್ದು ಇದೇ ಬೆಳಗಾವಿಯಲ್ಲಿ. ನಮ್ಮ ದೇಶದ ಇಪ್ಪತ್ತು ಸ್ಮಾರ್ಟ್ ಸಿಟಿಗಳ ಪೈಕಿ ಬೆಳಗಾವಿಯೂ ಒಂದು. ಪ್ರಸ್ತುತ ಬೆಳಗಾವಿ ಮೂರು ವಿಶ್ವವಿದ್ಯಾನಿಲಯಗಳನ್ನು ಹೊಂದಿದೆ. ಸಾವಿರ ಹಾಡುಗಳ ಸರದಾರ ಹುಕ್ಕೇರಿ ಬಾಳಪ್ಪ, ಬಹುಭಾಷಾ ಚಿತ್ರನಟ ಚರಣ್ ರಾಜ್, ಹಾಸ್ಯ ಭಾಷಣಕಾರ ರವಿ ಭಜಂತ್ರಿ ಇದೇ ಜಿಲ್ಲೆಯವರು. ಜ್ಞಾನಪೀಠ ಪುರಸ್ಕೃತ ಚಂದ್ರಶೇಖರ್ ಕಂಬಾರ್, ಬ ಕೃಷ್ಣ ಶರ್ಮಾ, ಶಾಂತಾದೇವಿ ಮಾಳವಾಡ, ರಾಮಚಂದ್ರ ರಾಯರು, ಚುಟುಕು ಕವಿ ಅಕ್ಬರ್ ಅಲಿ, ಶಂಭಾ ಜೋಶಿ ನಮ್ಮ ಬೆಳಗಾವಿಯ ಹೆಮ್ಮೆ. ಕನ್ನಡ ವೃತ್ತಿ ರಂಗಭೂಮಿ ಕಂಡ ಅವಿಸ್ಮರಣೀಯ ಕಲಾವಿದ ಏಣಗಿ ಬಾಳಪ್ಪ ಮತ್ತು ಕಿರುತೆರೆ ನಟ ಏಣಗಿ ನಟರಾಜ್ ನಮ್ಮ ಬೆಳಗಾವಿ ಜಿಲ್ಲೆಯವರು. ಮಾಜಿ ಪ್ರಧಾನಿ ವಾಜಪೇಯಿ ಅವರ ಸಲಹೆಗಾರರಾಗಿದ್ದ ಚಿಂತಕ ಸುಧೀಂದ್ರ ಕುಲಕರ್ಣಿ ಮತ್ತು ಆ ದಿನಗಳು ಖ್ಯಾತಿಯ ಬಹುಭಾಷಾ ನಟ ಅತುಲ್ ಕುಲಕರ್ಣಿ ಕೂಡ ನಮ್ಮ ಬೆಳಗಾವಿಯವರು. ಇಲ್ಲಿ ಕನ್ನಡದ ಜೊತೆ ಮರಾಠಿ, ಕೊಂಕಣಿ ಮತ್ತು ಹಿಂದಿ ಭಾಷೆಗಳನ್ನ ಕಾಣಬಹುದು. ಜಾನಪದ, ಹಂತಿ ಪದ, ಚೌಡಕಿ ಪದ, ಲಾವಣಿ ಪದ, ರಿವಾಯತ್ ಇಲ್ಲಿನ ಪ್ರಮುಖ ಕಲೆಗಳು. ಬೆಳಗಾವಿ ಗೋಧಿ ಹಾಲುಗ್ಗಿ, ಕುಂದ, ಗೋಕಾಕ್ ಕರದಂಟು ಮತ್ತು ಐನಾಪುರದ ಪೇಡಾಗೆ ಹೆಸರುವಾಸಿ.